ಲೇ ರಗ್ಯ, ನೋಡ, ನಮ್ಮ ಕಡೆಯವ್ರು ಬಂದವ್ರೆ, ನನ್ನನ್ನು ಬಿಡ್ಸ್ಕೊಂಡು ಹೋಗ್ತಾರೆ. ನಾನು ಮನೆಗೆ ರೈಟ್ ಹೇಳ್ತಾ ಇರೋದು, ನೀನು ಇಲ್ಲೇ ಬಿದ್ದಿರ್ಬೇಕು.
ಥೂ, ನಿನ್ನ ಜನ್ಮಕ್ಕೆ ಅಷ್ಟು ಬೆಂಕಿಕ್ಕ ಹೋಗಲ್ಲ ಹೋಗ. ಯಾರ ನಿನ್ನನ್ನು ಬಿಡಿಸ್ಕೊಂಡು ಹೋಗೋದ? ಯಾರು ನಿನ್ನನ್ನು ಬಿಡಿಸ್ಕೊಂಡು ಹೋಗೋದ?
ನೋಡ, ಅಲ್ಲಿ ಸೂಟು ಬುಟ್ಟು ಹಾಕೊಂಡು ನಿಂತ್ಕೊಂಡಿಲ್ಲ ಅವನೇನೇನಾ ಬಂದಿರೋದು? ಅದಕ್ಕೆ ಅವನು ನನ್ನ ಮಗಳು ಹೇಳ್ತಾಳೆ, ಅದಕ್ಕೆ ಅವ್ನು ಬಿಡ್ಸ್ಕೊಂಡು ಹೋಗಕ್ಕೆ ಬಂದಿರೋದು ನನ್ನ.
ಹೌದಾ? ಲೇ ಲೇ ನಗ, ನಂಗೂ ಹಂಗೆ ಹೇಳ, ನಾನು ಬಿಡ್ಸ್ಕೊಂಡೋಗ್ಲೆ. ಅಲ್ಲಲೇ, ನಮ್ಮ ಯಜಮಾನ್ರ ಮನೆಗೆ 30-35 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ ನಿಯತ್ ಬೇಡ, ನಿಯತ್ ಬೇಡನಾ? ಮನೆಗೆ ಹೋದನೋ ಬರ್ತಾನೆ ನನ್ನ ಬಿಡಿಸ್ಕೊಂಡು ಹೋಗಕ್ಕಂದ್ರೆ ಇಷ್ಟು ದಿನ ಆಯಿತು ಬರಿಲ್ಲಲ್ಲ. ಹಾಂ, ಎಂಥ ಮೋಸಗಾರನಿರ್ಬೇಕು ನಮ್ಮ ಯಜಮಾನು. ಹಾಂ.
ಅಂತ ಒಂದ್ ಕೈ ಹೆಣ್ಣು ಹುಡುಕ್ತಾ ಇದ್ದೆ ಹೆಣ್ಣು. ಆಹಾ, ನೀನೇನು ಕಡಿಮೆ ನನ್ನ ಮಗನೆಲ್ಲ ಕಲ್ದಿರಿರಲೇ. ಹೋಗಿ ಹೋಗಿ ಇವತ್ತು ನಾಳೆನೋ ಸತ್ತೋಗೋಣ. ಅವನಿಗೆ ಹೆಣ್ಣು ಹುಡುಕ್ತಾ ಇದೆಯಲ್ಲ ನೀನು? ಕೊಸ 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 ಅಂತಾನ ಅವನು. ಆ ಕೊಸಗುಟ್ಟ ಹೋಗಿ ಎಲ್ಲೇ ಪ್ರಾಣ ಹೋಗ್ತದ ಏನೋ.
ನಗಣ ನಗಣ, ಏನೋ ನಂದು ತಪ್ಪಾಗೋಯ್ತಣ್ಣ. ನಿನ್ನನ್ನು ಬಿಡ್ಸ್ಕೊಂಡು ಹೋಗಕ್ಕೆ ಬಂದವನಲ್ಲ, ಆ ಹುಡುಗನ ಹತ್ರ ಹೇಳೆ ನಾನು ಬಿಡಿಸ್ಕೊಂಡು ಹೋಗೋ ನಗಣ್ಣ. ನಾನು ಸಾಯೋವರೆಗೂ ನಿನ್ನ ಋಣದಾಗೆ ಇರ್ತೀನೋ, ನಾನು ಬಿಡ್ಸ್ಕೊಂಡು ಹೋಗೋ.
ಕೇಳಿ ನೋಡ್ತೀನಿ ಇರಲೇ. ಹ್ಞೂ ಅಂತಂದ್ರೆ ಹೋಗೋಣ ಇಬ್ರು. ಹೋಗಿ ನಿಮ್ಮ ಯಜಮಾನ್ರ ಮನೆಗೆ ಗಲಾಟೆ ಮಾಡಿ ಒಂದು ಅಷ್ಟೋ ಇಷ್ಟೋ ದುಡ್ಡು ಕಿತ್ಕೊಂಬರ್ಬೇಕು.
ಅದೇನೋ ಯಾವಾಗಲೂ ದುಡ್ಡು ದುಡ್ಡು ಅಂತ ಸಾಯ್ತಾ ಇರ್ತೀಯಲೇ.
ಲೇ ರವ್ಯ, ಇಲ್ಲಿಗೆ ಬಂದಾಗಿಂದ ಒಂದು ತೊಟ್ಟಿ ಎಣ್ಣೆ ಇಲ್ಲಲೇ, ಬಾಯೆಲ್ಲ ಕೆಟ್ಟೋಗ್ಬಿಟ್ಟದೆ. ಏನ ಮಾಡೋದು? ಇನ್ನು ದುಡ್ಡು ಬೇಕಲ್ಲ.
ಏ ಬತ್ತಾರ ಬತ್ತಾರ ನೋಡು.
ಏನಪ್ಪ, ನನ್ನನ್ನು ಬಿಡಿಸ್ಕೊಂಡು ಹೋಗಕ್ಕೆ ಬಂದ? ಏನೋ ತಪ್ಪಾಗೋಯ್ತಪ್ಪ, ಇನ್ನು ಮುಂದೆ ಅಂತ ತಪ್ಪು ಮಾಡಲ್ಲ. ಮಾನವಾಗಿ ಕೂಲಿನೋ ನಾಲಿನೋ ಮಾಡ್ಕೊಂಡು ಬದುಕ್ತೀನಪ್ಪ. ತಪ್ಪಾಗೋಯ್ತಪ್ಪ, ನನಗೆ ಕ್ಷಮಿಸ್ಬಿಡಪ್ಪ. ಮನೆಗೆ ಕರ್ಕೊಂಡೋಗು ನನ್ನನ್ನು.
ಏನು ನಾನು ನಿನ್ನನ್ನು ಬಿಡಿಸ್ಕೊಂಡು ಹೋಗಕ್ಕೆ ಬಂದಿದ್ದೀನಿ ಅಂತ ಅನ್ಕೊಂಡಿದ್ದೇನು?
ಮತ್ತೆ ಇನ್ನೇನಕ್ಕೆ ಬಂದಿರೋದು?
ಆ ಮಗು ಎಲ್ಲಿ? ನಿನ್ನ ಮಗಳ ಜೊತೆಗಿತ್ತಲ್ಲ ಮಗು, ಅದೆಲ್ಲಿ ಮಗು? ಮಾನವಾಗಿ ಹೇಳ್ದೋ ಸರಿ, ಇಲ್ಲ ಅಂತಂದರೆ ನೋಡು ಕೋಪ ಬರ್ಸ್ಬೇಡ. ಎಲ್ಲೈತೆ ಮಗುವ ಹೇಳೋ, ಎಲ್ಲ ಮಗುವ?
ಯಾವ ಮಗುವ? ಯಾರ ಮಗುವ? ಅದೇನು ಸರಿಯಾಗಿ ಬೊಗ್ಲಲೇ. ನಾನೆಲ್ಲ ನಿನ್ನ ನಾನು ಬಿಡ್ಸ್ಕೊಂಡು ಹೋಗಿ ಬಂದಿದ್ಯಾ ನೀನು ಅಂತ ನಾನು ಅನ್ಕೊಂಡ್ರೆ ಏನಾಯ್ತು ನಿಂದು ರಾಮಾಯಣ? ಹಾಂ.
ಲೇಯ್, ರೇಖಾ ಹತ್ರ ಇತ್ತಲ್ಲ ಮಗುವ, ಅದೆಳೆ ಮಗುವ, ಗಂಡು ಮಗುವ, ಅದೆಲ್ಲ ಮಗುವ ಏನು ಮಾಡಿದೆ ಹೇಳೋ? ಆ ಮಗು ಕಾಣೆ ಆಗೈತಂದ್ರೆ ಅದಕ್ಕೆ ನೀನೇ ಕಾರಣ. ಏನೋ ಮಾಡಿದೆ, ಯಾರಿಗೋ ಮಾರ್ದೆ ಮಗುನ ಹೇಳ?
ಅಲ್ಲ ನೋಡಲೇ, ಒಂದು ತಿಂಗಳಿಂದ ನಾನು ಜೈಲಾಗಿ ಬಿದ್ದಿದ್ದೀನಿ, ಮಗು ಎಲ್ಲಿ ಅಂತ ನನ್ನನ್ನು ಕೇಳಕ್ ಬರ್ತಾನೆ. ಇದ್ಯಾವ್ದು ತಲೆನೋವು ಇದು? ನೋಡಪ್ಪ ಸ್ವಾಮಿ, ನಾನು ಯಾವ ಮಗುನೂ ಎತ್ಕೊಂಬಂದಿಲ್ಲ, ಯಾವ ಮಗು ತಿಳಿದ್ ನನ್ಕ. ಅವತ್ತು ನೀನು ತಗೊಂಬಂದು ಸ್ಟೇಷನ್ ಕೂಲ್ಸಿರೋದು ಇಂದ ಗಂಟೆ ಇಲ್ಲೇ ಬಿದ್ದಿದ್ದೀನಿ. ಯಾವ ಮಗು ಎತ್ತೈತೋ ನನ್ಗೇನು ತಿಳಿದು.
ನೋಡು, ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡ, ಮಗು ಎಲ್ಲೈತೆ ಅಂತ ಹೇಳ್ಬಿಡು.
ನೀನು ಅಷ್ಟೇ, ಸುಮ್ಮನೆ ನನ್ನ ಕೋಪ ಬರ್ಸ್ಬೇಡ. ಯಾವ ಮಗುನೂ ನಂಗೆ ತಿಳಿದು. ಇಲ್ಲಿಂದ ನಡಿ ನೀನು. ಎಲ್ಲೋ ನಾನು ಬಿಡಿಸ್ಕೊಂಡು ಹೋಗೋನಂತ ಬಂದವನೆ ಅಂತ ನಾನು ಅನ್ಕೊಂಡ್ರೆ ಮಗು ಎಲ್ಲಿ ಅಂತ ಬಂದವನೆ. ಯಾವ ಮಗುನೂ ಇಲ್ಲ, ಯಾವ್ದಿಲ್ಲ, ಹೋಗ ಇಲ್ಲಿಂದ.
ಒಳ್ಳೆ ಮಾತ ಕೇಳ್ತಾ ಇದ್ದೀನಿ, ಹೇಳು ಮಗು ಎಲ್ಲಿ ಅಂತ.
ಏಯ್, ನಿಂಗೇನು ಅರ್ಥ ಆಗ್ತಾ ಇಲ್ಲ? ಯಾವ ಮಗುನೋ, ಯಾವ್ದು ಮಗು? ನಾನು ಯಾವ ಮಗುನು ನೋಡಿಲ್ಲ, ಹೋಗ ಇಲ್ಲಿಂದ.
ಏಯ್, ಮಾನವಾಗಿ ಹೇಳೋ, ಎಲ್ಲೋ ಮಗುವ, ಎಲ್ಲಿ ಮಗುವ?
ಏಯ್, ತೆಗಿಯೋ ಕೈಯೇ, ತೆಗಿ ಕೈಯೇ.
ಏ ಇದ್ಯಾಕ್ರಪ್ಪ, ಇದ್ಯಾಕೆ ವಿಜಯ್ ಅವರೇ, ಯಾಕ್ರಿ ಇವ್ರನ್ನ ಇಟ್ಕೊಂಡಿದ್ದೀರಾ? ಹಾಂ, ಏನಾಯ್ತು?
ಸರ್, ನಮ್ಮದೊಂದು ಮಗು ಕಾಣೆಯಾಗಿದೆ ಸರ್. ಅದಕ್ಕೆ ಬಂದು ಇವ್ನು ಕೇಳ್ತಾ ಇದ್ದೀನಿ, ಕೇಳ್ತಾ ಇದ್ರೆ ಏನು ಗಾಂಚಲಿ ಮಾಡ್ತಾನೆ.
ನೀವು ತೆಗಿರಿ ಕೈ. ಸ್ಟೇಷನ್ನಲ್ಲಿರೋ ಅಪರಾಧಿ ಮೇಲೆ ಕೈ ಮಾಡೋದೆಲ್ಲ ಸರಿ ಇಲ್ಲ, ತೆಗಿರಿ.
ಸರ್, ನಮ್ಮ ಮಗು ಎಲ್ಲಿದೆ ಅಂತ ಇವ್ನು ಕೇಳಿ ಸರ್, ಇವನಿಗೆಲ್ಲ ಗೊತ್ತಿರುತ್ತೆ.
ಅಲ್ಲರೇ, ಆ ಯಪ್ಪ ಬಂದು ಒಂದು ತಿಂಗಳಾಗೋಯ್ತು. ಹಾಂ, ತಿಂಗಳಿಂದ ಅಪ್ಪ ಹೊರ್ಗಡೆನೇ ಹೋಗಿಲ್ಲ. ಯಾವ ಮಗುನ ಏನೋ ಅವ್ರಿಗೇನು ಗೊತ್ತು ರೀ? ಅವ್ರಿಗೆ ಗೊತ್ತಿಲ್ಲ. ಹಂಗೇಳಿ ಸರ್, ಹಂಗೇಳಿ. ಏನು ಊರಕ್ಕ ಯಾರು ಕಾಣೆ ಆದ್ರೂ ಬಂದು ನನ್ನನ್ನೇ ಕೇಳೋದಾ? ನೋಡಿ ಸರ್, ಹೆಂಗ್ ಬಂದು ಮಾತಾಡ್ತಾ ಇದ್ದಾನೆ ಇಲ್ಲೇ.
ಇಲ್ಲ ಸರ್, ನನಗೇನೋ ಇವನ ಮೇಲೆ ಅನುಮಾನ.
ಇಲ್ಲ ರೀ, ಇಲ್ಲ ಇಲ್ಲ, ನೀವು ತಪ್ಪು ತಿಳಿತಾ ಇದ್ದೀರಾ. ನಾನು ಇಲ್ಲೇ ಇರ್ತೀನಲ್ಲ. ಹಾಂ, ಎಲ್ಲೂ ಹೋಗಿಲ್ಲ, ಅವರು ಇಲ್ಲೇ ಇದ್ದಾರೆ. ನೋಡಿ, ಹೋಗಿ ಕಂಪ್ಲೇಂಟ್ ಕೊಡೋಗಿ. ನೀವು ಯಾವ ಪ್ಲೇಸಲ್ಲಿ ಮಗು ಕಾಣೆಯಾಗಿದೆ ಅಲ್ಲೇ. ಸುಮ್ಮನೆ ಇಲ್ಲಿರೋರಿಗೆಲ್ಲ ತೊಂದರೆ ಕೊಡಬಾರ್ದು. ನೀವು ಒಬ್ಬ ಎಜುಕೇಟೆಡ್ ಆಗಿ ಹೀಗೆಲ್ಲ ಮಾಡೋದು ಸರಿನಾ?
ಸರ್, ನಮ್ಮ ಮಗು ಕಾಣ್ತಾ ಇಲ್ಲ ಸರ್.
ನೋಡಿ, ಇವ್ರಿಗೂ ಆ ಮಗುಗೆ ಯಾವುದೇ ಸಂಬಂಧ ಇಲ್ಲ, ಆಯ್ತಾ? ನೀವು ಹೋಗಿ ಹೋಗಿ ಎಲ್ಲಿದೆ ಮಗು ಅಂತ ಹುಡುಕಿ.
ಸರ್, ಬೆಂಗಳೂರಿಂದ ಕಮಿಷನರ್ ಆಫೀಸರ್ ಫೋನ್ ಮಾಡಿದ್ರಾ ನಿಮಗೆ?
ಹೌದು, ಮಾಡಿದ್ರು, ಎಲ್ಲ ವಿಷಯ ಹೇಳಿದ್ರು. ಸರಿ, ನಾನು ಅದನ್ನೆಲ್ಲ ಫೇಸ್ ಮಾಡ್ಕೊತೀನಿ. ನೀವು ಹೋಗಿ ಇಲ್ಲಿಂದ. ಸುಮ್ಮನೆ ಇಲ್ಲಿರೋ ಅಪರಾಧಿಗಳಿಗೆ ಯಾಕ್ರಿ ತೊಂದರೆ? ಹೋಗ್ರಿ ಇಲ್ಲಿಂದ.
ಸರಿ ಸರ್, ಆಯಿತು.
ಸರ್, ಅವನು ಒಳಕ್ಕೆ ಹಾಕ್ಬೇಕಾಗಿತ್ತು. ತದಕ್ತಾ ಇದ್ದೆ ಅವನ್ನ ಸರಿಯಾಗಿ ನನ್ನ ಜೊತೆಗಿದ್ದಿದ್ರೆ. ನೋಡಿ, ನನ್ನ ಮೇಲೆ ಕೈ ಮಾಡ್ತಾನ ಅವನು. ಏ ಮುಚ್ಕೊಂಡ್ರೆ ಬಾಯ್ ಅತ್ತ. ಓಹ್, ತದಕ್ಬಿಡ್ತೀಯ ತದಕ್ಬಿಡ್ತೀಯ. ಅವ್ನು ಮುಟ್ಟಕ್ಕನ ಆತೈತಾ ನಿನ್ ಕೈಲೇ? ಹಾ, ಮುಟ್ಟಕ್ಕನ ಆತೈತಾ? ಅದ್ಯಾಕೆ ಸರ್ ಹಂಗಂತೀರಾ? ಅವನೇನು ಬೆಂಕಿನಾ? ಹಾ, ಅವನು ನನ್ನಂಗೆ ಮನುಷ್ಯನ್ ತಾನೇ? ಬೆಂಕಿ ಥರನೇ ಅನ್ಕೊಳ್ರಿ ಅವನ್ನ. ಅಷ್ಟೊಂದು ಪವರ್ ಆಯ್ತು ಅವನಿಗೆ. ನಡೀರಿ ಒಳಕ್ಕೆ, ಒಳಕೋಗಿ ಮಲ್ಕೊ ಹೋಗ್ರಿ ಅತ್ಲಾಗೆ. ಸುಮ್ಮನೆ ತಲೆ ತಿಂತ ನಂಗೆ ಬಂದ್ಬಿಟ್ಟು. ನೀನು ತಪ್ಪು ಮಾಡಿದ್ಯಾ, ಅದಕ್ಕೆ ನಿನ್ನ ಹತ್ರಕ್ಕೆ ಬಂದಿರೋದು ಅವನು. ನೀನು ಕರೆಕ್ಟಾಗಿ ಇದ್ದಿದ್ರೆ ಬಂದು ಮಾತಾಡೋದೇನಿತ್ತು? ಸರ್, 24 ಗಂಟೆ ನಿಮ್ಮ ಎದುರುಗಡೆ ಬಿದ್ದಿರ್ತೀನಲ್ಲ ಸರ್. ನಾನು ಯಾವ ಮಗುನ ಎತ್ಕೊಂಬರ್ಲಿ, ನೀವೇ ಹೇಳಿ ಸರ್. ಹೋಗ್ರಿ ಒಳಕ ಹೋಗ್ರಿ.
ಏನ ಏನ ನಗಣ ನಿನ್ನ ಅವಸ್ಥೆ? ಬಿಲ್ಡಪ್ ಕೊಡ್ತಾ ಇದ್ದೆ ನಂಕ, ನಾನು ಓದ್ತಾ ಇದ್ದೀನಿ ಅಂತ. ಹಾಂ, ಎಲ್ಲ ಹೋಗಿದ್ದು ನೀನು? ಯಾರೋ ನಿನ್ನ ಕರ್ಕೊಂಡೋಗಿದ್ದು?
ಲೇ, ನಮ್ ಕಿವಾಗೆ ಕೋಪ ಬಂದೈತೆ ನೋಡ್ಕ, ನಿನ್ ಗಾಚಾರ ಬಿಡಿಸ್ಬಿಡ್ತೀನಿ. ಹೋಗತ್ತ. ಇವನೊಬ್ಬನು.
ನೀನೇ ತಾನೇ ನನ್ನ ಹತ್ರ ಬಂದು ಕುತ್ಕೊಂಡಿದ್ದ ನೋಡು, ನನ್ನನ್ನು ಕರ್ಕೊಂಡು ಹೋಗಿ ಬಂದವ್ರೆ ಅಂತ. ಯಾರು ಬಂದಿರೋದು ನಿನ್ನ ಕರ್ಕೊಂಡು ಹೋಗಕ್ಕ?
ಯಾರು ಬರ್ಬೇಕಾಗಿಲ್ಲ ಬಿಡ, ನಾನು ಇಲ್ಲೇ ಇರ್ತೀನಿ.
ಅಷ್ಟೇನು ನಿನ್ನ ಹಣೆ ಬರನೇ ಅಷ್ಟು.
ಚಿನ್ನು ಎಲ್ಲಿದೆಯಾ ಚಿನ್ನು? ಎಲ್ಲಿದ್ರು ಮನೆಗೆ ಬಂದ್ಬಿಡು. ನಾನು ಇಷ್ಟು ಬೇಗ ಬೇಜಾರಾಗ್ಬಿಟ್ನ ಕಂದ ನಿನಗೆ.
Karunya madam, Karunya madam.
Vijay ಅವರೇ ಬನ್ರಿ ವಿಜಯ್ ಅವರೇ.
ಮೇಡಮ್, ಮಗು ಹೇಗೆ ಮಿಸ್ ಆಯ್ತು ಮೇಡಮ್? ಯಾರಿದ್ರು ಮೇಡಮ್ ಆ ಟೈಮಲ್ಲಿ ಮನೆಯಲ್ಲಿ?
ವಿಜಯ್ ಅವರೇ, ಯಾರೂ ಇರಲಿಲ್ಲ. ನನ್ನ ಆದ್ಮಿ ರೂಮಲ್ಲಿ ಇದ್ಲು. ಅವಳು ಕಾಲೇಜ್ಗೆ ಹೋಗ್ಬೇಕು ಅಂತ ರೆಡಿ ಆಗ್ತಾ ಇದ್ಲು ವಿಜಯ್ ಅವರೇ. ಅಷ್ಟು ಬಿಟ್ಟರೆ ಚಿನ್ನು ಇಲ್ಲೇ ಕುತ್ಕೊಂಡಿದ್ದ. ನಾನು ಬೇಗ ಟಿಫನ್ ಪ್ರಿಪೇರ್ ಮಾಡೋಣ ಅಂತ ಒಳಗಡೆ ಹೋದೆ. ಬಂದು ನೋಡೋಷ್ಟ್ರಲ್ಲಿ ಮಗು ಇಲ್ಲ ವಿಜಯ್ ಅವರೇ.
ಇದೇ ಜಾಗದಲ್ಲೇ ಕುಳಿತಿದ್ದೆ ನಾನು. ನಾನು ಇವಾಗ ಏನು ಮಲ್ಕೊಂಡಿದ್ದೆ, ಅದೇ ಜಾಗದಲ್ಲೇ ಮಗುನ ಕೂರಿಸ್ಬಿಟ್ಟು ಆಟ ಸಾಮಾನೆಲ್ಲ ಕೊಟ್ಬಿಟ್ಟು ಒಳಗಡೆ ಹೋಗಿದ್ದೆ. ಬರೀಶಲ್ ಮಗುನೇ ಇಲ್ಲ ವಿಜಯವರೇ.
ಅಳ್ಬೇಡಿ, ಸುಮ್ಮನೆ ರೀ ಮೇಡಮ್, ಅಳ್ಬೇಡಿ ಮೇಡಮ್. ನಿಮ್ಮ ನಾದಿನಿ ಏನಾದರೂ ತೊಗೊಂಡೋದ್ರಾ ಕೇಳಬೇಕಿತ್ತು ಮೇಡಮ್.
ಇಲ್ಲ ವಿಜಯವರೇ, ಅವಳು ನನ್ನ ಜೊತೆನೆ ಮನೆಯೆಲ್ಲ ಹುಡುಕಿದ್ಲು, ಆಚೆ ಎಲ್ಲ ಹುಡುಕಿದ್ಲು. ಇಬ್ರು ಸರಿ ಹುಡುಕಿದ್ರೆ ಸಿಗ್ಲಿಲ್ಲ ವಿಜಯವರೇ ಮಗು.
ಅಳ್ಬೇಡಿ ಮೇಡಮ್, ಅಳ್ಬೇಡಿ. ನಿಮ್ಮ ಮಗು ಎಲ್ಲೇ ಇದ್ದರು ಅದನ್ನು ತಂದು ನಿಮ್ಗೆ ಒಪ್ಸೋ ಜವಾಬ್ದಾರಿ ನಂದು. ನನ್ನ ನಂಬಿ ಮೇಡಮ್.
ನಾನು ಯಾರ ವಿಷಯಕ್ಕೂ ಹೋಗಲ್ಲ, ಯಾರ ಮೇಲೂ ಜಗಳಕ್ಕೂ ಹೋಗಲ್ಲ. ನಾನಾಯ್ತು ನನ್ನ ಮನೆ ಆಯ್ತು ಅಂತ ಖುಷಿಯಾಗಿದ್ದೆ. ಅದರಲ್ಲ ಚಿನ್ನು ಬಂದ್ಮೇಲಂತೂ ನನ್ನ ಖುಷಿಗೆ ಪರವೇ ಇರಲಿಲ್ಲ, ಅಷ್ಟೊಂದು ಖುಷಿಯಾಗಿದ್ದೆ. ಅಲ್ಲ, ಅವನ್ನ ಎತ್ಕೊಂಡೋಗಂತ ಮೋಸ ನಾನು ಯಾರಿಗೂ ಮಾಡಿಲ್ಲ ವಿಜಯವರೇ. ಮನೆಯಲ್ಲಿದ್ದಿದ್ದ ಮಗು ಕಾಣ್ತಾ ಇಲ್ಲ ಅಂದರೆ ನಾನು ಏನು ಹೇಳೋದು?
CC ಕ್ಯಾಮ್ರಾನಾದರೂ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ ಮೇಡಮ್.
ನಮ್ಮ ಮನೆಯವ್ರಿಗೆ ಆವತ್ತೇ ಹೇಳ್ದೆ CC camera ಹಾಕ್ರಿ ಅಂತ. ಏನು ಬೇಡ ಬಿಡು, ಯಾರು ಬರ್ತಾರೆ ಅಂತಂದ್ರು.
ಕಾರುಣ್ಯ, ಕಾರುಣ್ಯ, ಯಾಕೆ ಅಳ್ತಾ ಇದೀಯಾ? ಹಾಂ, ಸುಮ್ಮನೆ ಇರು, ಅಳ್ಬೇಡ.
ಚಿನ್ನು ರೀ.
ಅಳ್ಬೇಡ, ಸುಮ್ಮನೆ ಇರು ಅಂತ ಹೇಳಿದ್ನಲ್ಲ. ಮಗು ಎಲ್ಲಿದ್ರು ಕರ್ಕೊಂಬರೋ ಜವಾಬ್ದಾರಿ ನಂದು, ಆಯ್ತಾ? ಅಳ್ಬಾರ್ದು, ಅಳ್ಬಾರ್ದು ಅಂತ ಹೇಳ್ತಾ ಇದ್ದೀನಲ್ಲ, ಸುಮ್ಮನೆ ಇರಬೇಕು. ಆವತ್ತೇ ನಾನು ಒಂದು CC camera fit ಮಾಡಿದಿದ್ರೆ ಇವತ್ತು ಈ ಕಷ್ಟನೇ ಇರ್ತಾ ಇರಲಿಲ್ಲ. ಯಾರು ತೊಗೊಂಡೋದ್ರು ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲಲ್ಲ. ಹಾಂ, ಯಾರವ್ರೆ ನಮ್ಮನ್ನು ದ್ವೇಷ ಮಾಡುವಂಥವ್ರು?
ಸರ್, ಯಾರಾದರೂ ಇದ್ದಾರಾ ನಿಮ್ಗೆ ಆಗದಿದ್ದವರು? ನೆನಪು ಮಾಡ್ಕೊಳ್ಳಿ ಸರ್.
ಇಲ್ಲ ವಿಜಯ್ ಸರ್, ಆ ಥರ ಆಗದೆ ಇರೋ ನಮ್ಗೆ ಯಾರೂ ಇಲ್ಲ ಸರ್. ನಾವು ಯಾರನ್ನೂ ಹೆಚ್ಚಾಗಿ ಮಾತಾಡ್ಸೋದು ಇಲ್ಲ, ಯಾರ ಹತ್ರನೂ ಜಗಳ ಮಾಡ್ಕೊಳಲ್ಲ ಸರ್. ನಾವಾಯಿತು, ನಮ್ಮ ಕೆಲಸ ಆಯಿತು ಅಷ್ಟೇ ಸರ್. ನಾನಿವಾಗ ನಿನ್ನೆ ಹೋಗಿದ್ದು, ಇನ್ನೂ 3 ದಿನ ವರ್ಕ್ ಇತ್ತು ನನಗಲ್ಲಿ. ಕಾರುಣ್ಯ ಕಾಲ್ ಮಾಡಿದ್ಲಲ್ಲ ಅಂತ ಅದಕ್ಕೆ ಅನ್ಸಿ ಓಡ್ ಬಂದೆ ಸರ್. ನಮ್ಗೆ ಯಾರೂ ಆ ಥರ ಶತ್ರುಗಳಿಲ್ಲ ಸರ್.
ಈಗ ಎಲ್ಲಿ ಅಂತ ಹುಡ್ಕೋದು ಸರ್? ಸರ್, ಒಂದು ಕಂಪ್ಲೇಂಟ್ ಕೊಟ್ಟರೆ ವಾಸಿ ಅನಿಸುತ್ತೆ.
24 ಅವರ್ ಆಗಬೇಕಲ್ವ ಸರ್? 24 ಅವರ್ ಆದಮೇಲೆ ಕಂಪ್ಲೇಂಟ್ ತೊಗೊಳ್ಳೋದವರು, ನಿಮಗೂ ಗೊತ್ತಿರೋ ವಿಷಯನೆಲ್ಲ. ಹಾಂ, ನಾಳೆನೇ ಇನ್ನು ಕಂಪ್ಲೇಂಟ್ ತೊಗೊಳೋದು. ಯಾಕಂತಂದರೆ ಯಾರಾದರೂ ರಿಲೇಷನ್ನು ಅಥವಾ ಏನೋ ತಮಾಷೆ ಮಾಡೋಕ್ಕೋ ಅಥವಾ ಭಯ ಇಡ್ಸೋಕ್ಕೋ ತೊಗೊಂಡು ಹೋಗಿರ್ಬೋದೇನೋ ಮಗು ಅಂತ ನನ್ನ ಅನಿಸಿಕೆ. ಆದರೂ ನಮ್ಗೆ ಯಾರೂ ರಿಲೇಷನ್ ಇಲ್ಲ ಸರ್.
ಯಾರೂ ಇಲ್ಲ ಅಂತಂದರೆ ಮತ್ತೆ ಯಾರನ್ನು ಸರ್ ಇವಾಗ ಕಳ್ಳ ಅಂತ ಅನ್ಕೊಳ್ಳೋದು ನಾವು? ಹಾಂ, ಯಾರನ್ನು ಅನ್ಕೊಳ್ಳೋದು? ಮನೆಯಲ್ಲಿ ಇದ್ದಿದ್ದ ಮಗು ಕಾಣ್ತಾ ಇಲ್ಲ ಅಂತಂದ್ರೆ ಏನು ಸರ್ ಅದಕ್ಕೆ? ಹಾಂ, ಏನು ಅನ್ಕೊಳ್ಳೋದು ನೀವೇ ಹೇಳಿ.
ಅದೇ ವಿಚಿತ್ರ ಆಗ್ಬಿಟ್ಟಿದೆ ಸರ್ ನನಗೆ, ಅದೇ ವಿಚಿತ್ರ ಆಗ್ಬಿಟ್ಟಿದೆ. ನನ್ನ ತಂಗಿ ಕಾರುಣ್ಯ ಇಬ್ಬರೇ ಅಂತೆ ಮನೆಯಲ್ಲಿದ್ದಿದ್ದು, ಮಗು ಕಾಣ್ತಾ ಇಲ್ಲ ಅಂತಂದ್ರೆ ಏನು? ಅವ್ರು ಇನ್ನೆಷ್ಟು ಸೈಲೆಂಟಾಗಿ ಬಂದು ಮಗುನ ಎತ್ಕೊಂಡು ಹೋಗಿರ್ಬೇಡ.
ಸರಿ ಸರ್, ನಾನು ಹುಡುಕ್ತೀನಿ, ನಿಮಗೂ ಗೊತ್ತಿರೋರ್ನೆಲ್ಲ ಕೇಳಿ ನೋಡೋಣ ನಾಳೆ ಇಷ್ಟೊತ್ತವರೆಗೂ. ಆಮೇಲೆ ಹೋಗಿ ಕಂಪ್ಲೇಂಟ್ ಕೊಡೋಣ.
ಇಲ್ಲ ವಿಜಯವರೇ, ನೀವು ಕಂಪ್ಲೇಂಟ್ ಕೊಡೋದೇ ವಾಸಿ ಅನ್ಕೊಂತೀನಿ. ಇವಾಗಲೇ ಹೋಗಿ ರಿಕ್ವೆಸ್ಟ್ ಮಾಡ್ಕೊಳ್ಳಿ ವಿಜಯವರೇ.
ಸರ್ ಬನ್ನಿ, ಹೋಗ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಹೋಗೋಣ. ಏನು ಹೇಳ್ತಾರೆ ನೋಡೋಣ. ಕಂಪ್ಲೇಂಟ್ ಕೊಡೋದು ನನಗೆ ವಾಸಿ ಅನಿಸುತ್ತೆ ಸರ್. ಮತ್ತೆ ಮಗುಗೆ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು?
ಇಲ್ಲ ಇಲ್ಲ, ಚಿನ್ನುಗೇನೂ ಆಗ್ಬಾರ್ದು. ಚಿನ್ನುಗೆ ಏನಾದರೂ ಆದರೆ ಅಷ್ಟೇ ನಾನು.
ಸರಿ ನಡೀರಿ, ಒಂದು ಕಂಪ್ಲೇಂಟ್ ಕೊಟ್ಟೇ ಬಿಡೋಣ.
ಹಾಂ, ಬನ್ನಿ ಸರ್.
ನಾನು ಬರ್ತೀನಿ ವಿಜಯ್ ಅವರೇ.
ಹಾಂ, ಸರಿ ಮೇಡಮ್, ಬನ್ನಿ.